ಹಲೋ, ಎಲ್ರಿಗೂ ನಮಸ್ಕಾರ. ನಾನು ವೀಣಾ ಜಯಶಂಕರ. ಒಂದಲ್ಲ ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಾ ಸದಾ ಚರ್ಚೆಯಲ್ಲಿರುವಂತಹ ತಮಿಳುನಾಡಿನ DCM ಹಾಗೂ ಚಿತ್ರನಟ ಉದಯನಿಧಿ ಸ್ಟಾಲಿನ್ ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಅದಕ್ಕೆ ಕಾರಣ ಅವರು ಇತ್ತೀಚೆಗೆ ಒಂದು ಪಾಸ್ ಮಾಡಿರುವಂತಹ ಸ್ಟೇಟ್ಮೆಂಟ್. ಅದೇನಂದ್ರೆ, ತಮಿಳುನಾಡಿನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉದಯನಿಧಿ ಸ್ಟಾಲಿನ್ ಪಾಲ್ಗೊಂಡಿದ್ರು. ಆ ಸಂದರ್ಭದಲ್ಲಿ ತಮಿಳುನಾಡಿಗೆ ಕೇಂದ್ರ ಸರ್ಕಾರ ಅಭಿವೃದ್ಧಿಗಾಗಿ 150 ಕೋಟಿ ಬಿಡುಗಡೆ ಮಾಡಿದೆ, ಆದ್ರೆ ಸತ್ತ ಭಾಷೆಯಂತಿರುವ ಸಂಸ್ಕೃತಕ್ಕೆ ಮಾತ್ರ 2400 ಕೋಟಿ ಬಿಡುಗಡೆ ಮಾಡಿದೆ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡಿದ್ದಾರೆ. ಸಂಸ್ಕೃತವನ್ನ ಸತ್ತ ಭಾಷೆ ಅಂತ ಕರೆದಿದ್ದಾರೆ ಅಂತ ಅದು ಈಗ ವಿವಾದವನ್ನ ಹುಟ್ಟು ಹಾಕಿದೆ. 2023ರಲ್ಲೂ ಕೂಡ ಇಂಥದೇ ಒಂದು ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡಿರ್ತಾರೆ, ಅದು ಕೂಡ ವಿವಾದ ಆಗಿರುತ್ತೆ. ಅದೇನಂದ್ರೆ, ಹಿಂದೂ ಧರ್ಮ ಅಂದ್ರೆ ಸನಾತನ ಧರ್ಮವನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ಬಿಡ್ಬೇಕು ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡಿರ್ತಾರೆ. ಅದು ಇಷ್ಟೇ ವಿವಾದವನ್ನ ಸೃಷ್ಟಿ ಮಾಡಿರುತ್ತೆ. ಈಗ ಇವ್ರು ಕೊಟ್ಟಿರುವಂತ, ಅಂದ್ರೆ ಮೊನ್ನೆ ಶುಕ್ರವಾರ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಕೂಡ ಸಂಸ್ಕೃತವನ್ನ ಸತ್ತ ಭಾಷೆ ಅಂತ ಕರೆದಿರೋದು ಕೂಡ ಅಷ್ಟೇ ವಿವಾದವನ್ನ ಹುಟ್ಟು ಮಾಡ್ತಾ ಇದೆ.